Akashvani Karwar. ರೈತ ಬಾಂಧವರಿಗಾಗಿ ಕಾರ್ಯಕ್ರಮ ಕಿಸಾನವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ. ನಮ್ಮ ರೈತ ಬಾಂಧವರಿಗೆಲ್ಲ ಇಂದಿನ ಕಿಸಾನವಾಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸಿದ್ದಾಪುರ ತಾಲೂಕಿನ ಆಡುಕಟ್ಟೆ ಗ್ರಾಮದ ಜಯಂತ್ ಧರ್ಮನ ಇವರ ಮಿಶ್ರ ಕೃಷಿ ಅನುಭವಗಳನ್ನು.
ಜಯಂತ್ ಧರ್ಮನಾಯ್ಕ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಸಿದ್ದಾಪುರ ತಾಲೂಕು ಆಡುಕಟ್ಟೆ ಗ್ರಾಮದವರು ನೀವು ಮಿಶ್ರ ಕೃಷಿಯನ್ನು ಮಾಡ್ತಾ ಇದ್ದೀರಿ ಅಂತ ಕೇಳಿದ್ವಿ. ಏನೇನು ಮಿಶ್ರ ಕೃಷಿಯನ್ನು ಮಾಡ್ತಾ ಇದ್ದೀರಿ ನೀವು?
ಸರ್, ನಾವು ಮೊದಲೇ ಗಾರೆ ಕೆಲಸ ಮಾಡ್ತಿದ್ವಿ. 2009ರಲ್ಲಿ ನಮ್ಮ ತಂದೆಯವರು ಯಾವುದೋ ಒಂದು ಜಮೀನು ವ್ಯಾಜ್ಯದಲ್ಲಿ ತೀರ್ಕೊಂಡ ನಂತರ ಆ ಕೇಸಿಗೋಸ್ಕರ ಕಾರವಾರಕ್ಕೆ ಹೋದಾಗ ಅಲ್ಲಿ ನಾವು ಮೊದಲೇ 300 ರೂಪಾಯಿ 400 ರೂಪಾಯಿ ಸಂಬಳಕ್ಕೆ ಇಲ್ಲಿ ಕೂಲಿ ಕೆಲಸಕ್ಕೆ ಹೋಗ್ತಾಯಿದ್ದೆ. ಆ ನಂತರ ನಮ್ಮ ತಂದೆಯವರು ಮನೆಯಲ್ಲಿ ಒಂದು ಎಕರೆಯಲ್ಲಿ 10ರಿಂದ 12 ಚೀಲ ಭತ್ತ ಬೆಳೀತಾಯಿದ್ರು. ಜಮೀನಿತ್ತು 2.5 ಎಕರೆ, ಅದರಲ್ಲಿ ಆದರೆ ಅಷ್ಟೇ ಆಗಿತ್ತು ನಮ್ಮದು ಬೆಳೆ ಬೆಳೀತಿರೋದು. ಕಾರವಾರಕ್ಕೆ ನಾವು ಕೇಸಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಹೋದಾಗ ಅಲ್ಲಿ ಕಬ್ಬಿನಲ್ಲಿ ಕುಡಿಯೋಕೆ ಹೋದಾಗ ಅವ್ರ ಹತ್ರ ಕೇಳಿದೆ, ಅಲ್ಲಿ ಕಬ್ಬಿನಲ್ಲಿ ಮಾರೋರ ಹತ್ರ ನಾವು ಕೇಳಿದ್ವಿ ಕಬ್ಬು ಎಲ್ಲಿಂದ ತರ್ತೀರಿ ಅಂತ. ಆವಾಗ ಶಿರಸಿ, ಸಿದ್ದಾಪುರ, ಹೊನ್ನಾವರ, ಕುಮಟಾದಿಂದ ಕಬ್ಬು ತರ್ತೀವಿ ಅಂತ ಹೇಳಿದರು. ಕೊನೆಗೆ ನಾವು ಬೆಳೆದ್ರೆ ತಗೊಳ್ತೀರ ಅಂತ ಕೇಳಿದ್ವಿ. ಅಡ್ಡಿಲ್ಲ ಮಾಡಿರಿ ನಾವು ತಗೊಳ್ತೀವಿ ಅಂದರು. ಆವಾಗ ನಾನು ಇಲ್ಲಿ ಬಂದು ನಾ ಗಾರೆ ಕೆಲಸಕ್ಕೆ ಹೋಗೋಕೆ ಆಗ್ತಾಯಿರಲ್ಲ ಆ ವರ್ಷ, ಈ ನಮ್ಮ ತಂದೆಯವ್ರು ಹಿಂಗಾಗಿದ್ದಕ್ಕಾಗಿ ಮನೆಯಲ್ಲೇ ಸ್ವಲ್ಪ ಈ ಧರ್ಮಸ್ಥಳ ಸಂಘದಲ್ಲಿ ಒಂದು ಸ್ವಲ್ಪ ಸಾಲ ತಗೊಂಡು ಕಬ್ಬಿನ ಬೀಜ ತಗೊಂಡು ಕಬ್ಬು ಹಾಕಿ ಕೊನೆಗೆ ಅವ್ರ ಕಾಂಟ್ಯಾಕ್ಟಲ್ಲಿದ್ದೆ. ಅವ್ರ ಹತ್ರ ಕಬ್ಬು ಒಂದು 6,000 ಕಬ್ಬು ತಗೊಂಡ್ರು, 16 ರೂಪಾಯಿ ಕಬ್ಬು ರೇಟಿ ನನಗೆ. ಆವಾಗ ನಂಗೆ ಕಬ್ಬಿನ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಬಂತು. ಆ ನಂತರ ಕಬ್ಬಿನಲ್ಲಿ ಒಂದೇ ನನಗೆ ಜೀವನ ಮಾಡೋಕ್ಕಾಗಲಿಲ್ಲ, ವರ್ಷಕ್ಕೆ ಲಾಸ್ಟಿಗೆ ಬೆಳೆ ಆತಂತೇಳಿ. ಕೊನೆಗೆ ಗದ್ದೆ ಕೊಯ್ದ ನಂತರ ನಾವು ಅಕ್ಟೋಬರ್ ಲಾಸ್ಟು ಗದ್ದೆ ಕೊಯ್ದು ನವಂಬರಲ್ಲಿ ಮೂಲಂಗಿ ಬಿತ್ತೆ. 40 ದಿವಸದ ಬೆಳೆ ಸರ್ ಅದು. ಮೂಲಂಗಿ ಬೆಳೆದ ನಂತರ ಅದು 40 ದಿವಸಕ್ಕೆ ಕಿತ್ತಾದ ನಂತರ ಕೊನೆಗೆ ಮತ್ತೇನು ಮಾಡೋದು ಅಂತೇಳಿ ಇದು ಬಂದಾಗ ಜೋಳ ಬೆಳಿಬೇಕಂತೇಳಿ ಅನಿಸ್ತು. ಅದು ಸರ್ 90 ದಿನದ ಬೆಳೆ. 90 ದಿನ ಅಂದರೆ 65ರಿಂದ 70 ದಿವಸಕ್ಕೆ ಅದು ತಿನ್ನಕ್ಕೆ ಬರ್ತೈತೆ ಆ ಜೋಳ. ಜೋಳ ಎಕ್ಸ್ಟ್ರಾ ಹಿಂಗೆ ಮಾರಿದರೆ ನಮ್ಮದು ಒಂದು ಎಕರೆಯಲ್ಲಿ ಅದರಲ್ಲಿ ಪ್ರಾಫಿಟ್ 25 ಕ್ವಿಂಟಲಿಂದ 28 ಕ್ವಿಂಟಲ್ ಬರ್ತೈತಿ. 1,500 ರೂಪಾಯಿ ಹಿಡಿದ್ರೂ ಅದು ನಮ್ಗೆ ಅದು ಪ್ರಾಫಿಟ್ ಕಾಣಲ್ಲ. ಅದಕ್ಕೆ ನಾ ಜಾತ್ರೆ ಅಲ್ಲಲ್ಲಿ ಹೋಗಿ ಒಂದು ಗುಂಡಿಗೆ 20 ರೂಪಾಯಿದಂಗೆ ಜಾತ್ರೆ ಮಾರಕ್ಕೆ ಹಿಡಿದೆ. ಅದೇ ವರ್ಷ ಮನೆ ಮನೇಲಿ ಒಂದು ಫಂಕ್ಷನ್ ಆಯಿತು. ಒಂದೇ ಗದ್ದೆ ಒಳಗೆ ಒಂದೇ ದಿವಸ 9,500 ಜೋಳ ವ್ಯಾಪಾರ ಆಯಿತು. ಅವತ್ತು 10 ರೂಪಾಯಿ ಹಂಗೆ ಮಾರಿದ್ರು 95,000 ರೂಪಾಯಿ ವ್ಯಾಪಾರ ಅವತ್ತು ಒಂದೇ ದಿವಸ ಆಯ್ತು ನನಗೆ. ಅದರಲ್ಲೇ ಲಾಭ ಉಂಟು ಅಂತೇಳಿ ಅದನ್ನು ಮಾಡ್ತಾ ಬಂದೆ. ಅದನ್ನು ಮಾಡ್ತಾ ಬಂದ ನಂತರ ನನಗೆ ರೇಷ್ಮೆ ಕೃಷಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ, ಅಂದರೆ ಮನೇಲಿ ಗಾರೆ ಕೆಲಸಕ್ಕೆ ಎಲ್ಲಿ ಹೋಗೋಕ್ಕಾಗಿಲ್ಲ. ಆವಾಗ ರೇಷ್ಮೆ ಮಾಡಿದೆ ಒಂದು ಅರ್ಧ ಎಕರೆ. ಅದ್ರ ಮಧ್ಯ ಅಡಿಕೆ ಗಿಡ ಹಚ್ಚಿದೆ. ಇವತ್ತು ಅಡಿಕೆ ಗಿಡ ರೇಷ್ಮೆ ಈಗ ಒಂದು 4 ಬೆಳೆ ರೇಷ್ಮೆ ಮಾಡ್ತೀನಿ. ಆದರೆ ಸರ್ಕಾರಿ ಗೊಬ್ಬರ ಹಾಕಿ ಫುಲ್ಲು ಮಾಡಿದೆ. ಮಾಡಿದಾಗ 100 ಮೊಟ್ಟೆ ಮೇಸಾಟ್ ಸೊಪ್ಪಂತು. ಆದರೆ ಇಳುವರಿ ಮಾತ್ರ ನನಗೆ ಸಿಕ್ಕಿದ್ದು 55ರಿಂದ 60 kg. ಆ ನಂತರ ನಮ್ಮ ಮನೇಲಿ ಈಗ ಈ ನಿರಂತರ ಬುಕ್ನೆಲ್ಲ ಬಂತು, ಈ ಹೈನುಗಾರಿಕೆ ಒಳಗೆ ಗೋಮೂತ್ರದಿಂದ ಅದು ಇಳುವರಿ ಚೆನ್ನಾಗಿ ಬರ್ತಿದಂತೆ. ಅದೇ ರೇಷ್ಮೆ ಗಿಡಕ್ಕೆ ನಾನು ಗೋಮೂತ್ರ ದಿವಸ ಬೆಳಿಗ್ಗೆ 12 ಲೀಟ್ರ್ ಸಿಗೋದು ನಮ್ಮದು. ಒಂದು 12 ಲೀಟ್ರನ್ನ ಒಂದು ಬ್ಯಾರ್ಲಿಗೆ ಹಾಕಿ ರೇಷ್ಮೆ ಗಿಡಕ್ಕೆ ಹಾಕಿ ಬೆಳೆ ಮಾಡಿ ನೋಡಿದೆ. ಆವಾಗ ಸೊಪ್ಪು ಜಾಸ್ತಿ ಬರಲಿಲ್ಲ, ಆದರೆ 40 ಮೊಟ್ಟೆ ಇಟ್ಟೆ. 100 ಮೊಟ್ಟೆ ಇಡೋ ಪ್ಲಾಟಲ್ಲಿ 39.5 kg ಗೂಡು ಬಂತು, ರೇಷ್ಮೆ ಗೂಡು. ಆವಾಗ ಅದರಲ್ಲೇ ಲಾಭ ಉಂಟು ಅಂತೇಳಿ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಬೆಳೆ ಕಡಿಮೆ ಮಾಡಿದ್ರು ಮೊಟ್ಟೆ ಕಡಿಮೆ ತಗೊಳ್ತೀನಿ, ಇಳುವರಿ ಚೆನ್ನಾಗಿ ಮಾಡ್ತಾಯಿದ್ದೀನಿ. ಈಗ 70 ಮೊಟ್ಟೆ 60 kg, ಈಗ 2000 ರೂಪಾಯಿ ರೇಟ್ ಸರ್. ಹೋದ ಈಗ ಮೊನ್ನೆ ಕೊಟ್ಟು ಬಂದು ಈಗಲೂ ರೇಷ್ಮೆ ಉಂಟು ನಮ್ಮ ಮನೇಲಿ. ಆದರೆ ಪ್ಲಾಟು ಕಡಿಮೆ ಸೊಪ್ಪು ಇಳುವರಿ ಕಾಣ್ತೈತಿ, ಆದರೆ ಕ್ವಾಲಿಟಿ ಚೆನ್ನಾಗಿ ಬರ್ತೈತಿ, ರೇಷ್ಮೆ ಚೆನ್ನಾಗಿ ಬರ್ತಾಯಿದೆ.
ಈಗ ಬೇರೆ ಬೇರೆ ವಿಚಾರವನ್ನು ನೀವು ಪ್ರಸ್ತಾಪ ಮಾಡಿದ್ರಿ. ಆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಒಂದು ತುಂಡು ಭೂಮಿ ಹಿಂಡು ಬೆಳೆ ಅಂತ ಒಂದು ಯೋಜನೆ ಇದೆ. ಅದರ ಒಂದು ಪ್ರಾಮುಖ್ಯತೆಯ ಬಗ್ಗೆ ಹೇಳಿ. ಈಗ ರೈತರು ಭತ್ತವನ್ನು ಅಥವಾ ಯಾವುದೇ ಒಂದು ಬೆಳೆಯನ್ನು ಬೆಳೆಯುವುದರ ಬದಲಿಗೆ ಬೇರೆ ಬೇರೆ ಬೆಳೆಯನ್ನು ಬೇರೆ ಬೇರೆ ಒಂದು ಕಸುಬನ್ನು ಸೇರಿಸಿಕೊಳ್ಳುವಂಥ ಒಂದು ಅಗತ್ಯ ಏನು, ಅದರ ಒಂದು ಅನಿವಾರ್ಯತೆ ಏನು?
ಹೌದು ಸರ್, ನಮಗೆ ಒಂದು ಈ ಕಬ್ಬು ಒಂದೇ ಬೆಳೆದ್ರೆ 12 ತಿಂಗಳಿನ ತಲೆಗೆ ಅದು ಒಂದು ಇನ್ಕಮ್ ನಮ್ಗೆ ಸಿಗೋದು. ಈಗ ದಿವಸ ಜೀವನ ಮಾಡಲಿಕ್ಕೆ ಕೆಲಸಕ್ಕೆ ಹೋಗೋಕ್ಕಾಗಲ್ಲ ಅಂದಮೇಲೆ ತಿಂಗಳಿಗೆ ಒಂದು ಏನಾದ್ರು ಒಂದು ಇನ್ಕಮ್ ಬೇಕೇ ಬೇಕು. ತಿಂಗಳ ನಮ್ಮದು ಒಂದು 100 ಲೀಟ್ರ್ ಹಾಲು ಕೊಡ್ತೀವಿ, ಅದರಲ್ಲಿ ತಿಂಗಳ ಒಂದು 4,500-5,000 ರೂಪಾಯಿ ಹಾಲು ದುಡ್ಡು ಬರ್ತೈತಿ ದಿವಸದ ಖರ್ಚಿಗೆ. ಹಿಂಗೆ ಅದರ ನಂತರ ಮೂಲಂಗಿ 40 ದಿವಸದ ಬೆಳೆ, ಆ ಥರ ಹಿಂಗೆ ನಮ್ಗೆ ಜೀವನಕ್ಕೆ ಉಪಯೋಗ ಆಗಂಗೆ ಮಾಡ್ಕೊಳ್ತಾ ಬಂದು ಹಿಂಗೆ ಗೇರ್ ಗಿಡ ಒಂದು 80 ಗಿಡ ಕುಮಟ ಹೋಗಿ ಒಂದು 80 ಗೇರ್ ಗಿಡ ತಂದು ಹಾಕ್ತೀವಿ ಸುತ್ತ ರೇಷ್ಮೆ ಪ್ಲಾಟ್ ಸುತ್ತ. ಅದು ಇವತ್ತು ಒಂದು 2 ಕ್ವಿಂಟಲ್ ಗೇರ್ ಬೀಜ ಬರ್ತೈತಿ. ಹಿಂಗೆ ಅಂದ್ರೆ ಅಲ್ಲಿಂದಲ್ಲಿ ಅಲ್ಲಿಂದಲ್ಲಿಗೆ
ಅಂದರೆ ವರ್ಷ ಪೂರ್ತಿ ಒಂದಲ್ಲ ಒಂದು ಬೆಳೆಯನ್ನು ನಿಮಗೆ ಆದಾಯ ಬರ್ತದೆ.
ಹೌದು ಸರ್, ಎಲ್ಲದು ಯಾವುದ್ರಲ್ಲೂ ಒಂದು ಅನುಕೂಲ ಆಗ್ತೈತಿ. ಈ ವರ್ಷ ಆಗ 12 ಚೀಲ ಆಗ ಭತ್ತ ಬೆಳೆಯಲ್ಲಿ ಇದ್ದಿದ್ದು ಇವತ್ತು 6 ಲಕ್ಷ ರೂಪಾಯಿ ಇನ್ಕಮ್ ವರ್ಷಕ್ಕೆ. ಒಂದು ವರ್ಷದ ಲೆಕ್ಕ ತೆಗೆದ್ರೆ 6 ಲಕ್ಷ ರೂಪಾಯಿ ತೆಗಿತಾ ಇದ್ದೀನಿ. ಇನ್ನು ಅಡಿಕೆ ಪೈರು ಬರ್ತಾ ಇಲ್ಲ. ಅಡಿಕೆ ಬಂದ ನಂತರ 10 ಲಕ್ಷ ರೂಪಾಯಿ ವ್ಯವಹಾರ ಯೋಜನೆ ಬರ್ಬೋದು ಅನ್ನೋದು ನನ್ನ ನಿರೀಕ್ಷೆ ಇದೆ ಸರ್.
ಭಾಳ ಖುಷಿಯಲ್ಲಿ ಹೇಳ್ತಾ ಇದ್ರಿ, ಕೃಷಿ ಮಾಡಿದರೆ ಏನು ನಷ್ಟ ಇಲ್ಲ ಅಂತೇಳಿ.
ಕೃಷಿ ಮಾಡಿದ್ರೆ ನಷ್ಟ ಇಲ್ಲ ಸರ್. ಅಂದರೆ ಒಂದು ಬೆಳೆ ಏನಾದ್ರು ಫೇಲ್ ಆಗ್ಲಿಲ್ದಂಗೆ ನಾವು ಅತಿ ಆಸೆಗೆ ಹೋಗಬಾರ್ದು. ರಾಸಾಯನಿಕ ಮೇಲೆ ಅತಿ ಆಸೆಗೆ ಹೋದರೆ ನಂದೇ ಸಾಕ್ಷಿ 100 ಮಟ್ಟಿ 100 kg ಮಾಡ್ಬೋದು ಅನ್ನೋದು ಈಗ ಇದರಲ್ಲೇ ನಮ್ಗೆ ಗೊತ್ತಾಗ್ತೈತಿ.
ಸ್ವಲ್ಪ ಈ ಮಣ್ಣಿನ ಒಂದು ನಿರ್ವಹಣೆಯ ಬಗ್ಗೆ ಹೇಳೀಗ. ಮಣ್ಣಿನ ಒಂದು ಫಲವತ್ತತೆಯನ್ನು ಕಾಪಾಡಬೇಕು ಅಂದರೆ ಅದಕ್ಕೆ ಹಟ್ಟಿ ಗೊಬ್ಬರ ಅಥವಾ ದಡ್ಡಿ ಗೊಬ್ಬರವನ್ನು ಹಾಕಬೇಕಾಗ್ತದೆ. ಜೊತೆಗೆ ಆ ಮಣ್ಣು ಪರೀಕ್ಷೆಯೂ ಕೂಡ ಕೆಲವೊಂದು ಕಡೆ ಮಾಡಬೇಕಾದಂಥ ಒಂದು ಅನಿವಾರ್ಯತೆ ಬರ್ತದೆ. ನೀವು ಮಣ್ಣಿನ ಒಂದು ನಿರ್ವಹಣೆಯನ್ನು ಯಾವ ರೀತಿ ಮಾಡ್ತಾ ಇದ್ರಿ?
ಹೌದು ಸರ್, ನಾವು 1 ಎಕರೆಗೆ 5 ಕ್ವಿಂಟಲ್ ಸುಣ್ಣ ನಮ್ಮ ರೇಷ್ಮೆ ಇಲಾಖೆಯಲ್ಲಿ ಮಣ್ಣು ಪರೀಕ್ಷೆಗೆ ಒಯ್ದಿದ್ರು, ಫ್ರೀ ಅದು ಬರ್ತದೆ ಸರ್. ಅವರು ಒಯ್ದು ತಗೊಂಡು ಬಂದಾಗ ನಿಮ್ಮ ಮಣ್ಣಲ್ಲಿ ಹುಳಿ ಅಂಶ ಜಾಸ್ತಿ ಇದೆ, ಸುಣ್ಣ ಇದು ಮಾಡಿರಿ ಅಂದ್ರೆ ಈಗ 1 ಎಕರೆ ಎಲ್ಲದಕ್ಕೂ ಅದು ಇದ್ದಿದೆ 2.5 ಎಕರೆ, ಒಂದು 10-15 ಚೀಲ ತಂದು ಕೊಡ್ತಾ ಇದ್ದೀವಿ ಸರ್. ಅದಕ್ಕೆ 30.
ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಸುಣ್ಣ ಕೊಡ್ತಾ ಇದ್ರಿ.
ಹೌದು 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 ಸರ್, ಮಣ್ಣು ಪರೀಕ್ಷೆ ಆದ್ರೆ 5 ಕ್ವಿಂಟಲ್ ಕೊಡಬೇಕಂತ ಬಂದಿದ್ದರು. ನಾವು 10 ಕ್ವಿಂಟಲು ಸುಣ್ಣ ಕೊಟ್ಟಿವಿ ಸರ್ 2 ಎಕರೆ.
ಅಂದರೆ ಮಣ್ಣಿಗೆ ಸುಣ್ಣ ಕೊಡುವುದರಿಂದಾಗಿ ಯಾವ ರೀತಿ ಬದಲಾವಣೆ ಆಗಿದೆ ನಿಮಗೆ ಇಳುವರಿಯಲ್ಲಿ?
ಹೌದೌದು ಸರ್, ಎಲೆ ದಪ್ಪ ಬರ್ತೈತಿ ನಮ್ಮ ರೇಷ್ಮೆದು. ಜೋಳನೂ ಆಗಿದೆ, ಇಳುವರಿ ಬರ್ತೈತಿ. ಮೊದಲು 22-25 ಕ್ವಿಂಟಲ್ ಬರೋದು, ಈಗ ಅದೇ ಜಾಗದಲ್ಲಿ 30 ಕ್ವಿಂಟಲ್ ತೆಗಿತಿದ್ದೀವಿ ಸರ್ 1.5 ಪ್ಯಾಕೆಟಿಗೆ.
ಸ್ವಲ್ಪ ಈಗ ರೇಷ್ಮೆ ಕೃಷಿಯ ಬಗ್ಗೆ ಹೇಳಿ, ವಿಶೇಷವಾಗಿ ಹಿಪ್ಪು ನೇರಳೆ ಒಂದು ಕೃಷಿಯನ್ನು ಯಾವ ರೀತಿ ಮಾಡ್ತಾ ಇದ್ರಿ, ಅದರ ಒಂದು ನಿರ್ವಹಣಾ ಕ್ರಮಗಳು ಅಂದರೆ ಏನೇನು ಮಾಡಬೇಕಾಗ್ತದೆ?
ರೇಷ್ಮೆ ಅಂದ ಕೂಡಲೇ ನಾವು ಯಾವುದೇ ಗುಟ್ಕಾ ಯೂಸ್ ಮಾಡೋಂಗಿಲ್ಲ ರೇಷ್ಮೆ ಬೆಳೆ ಮಾಡೋರು ಅಲ್ಲ. ಮತ್ತೊಂದು ಕೆಮಿಕಲ್ ಯೂಸ್ ಮಾಡೋಂಗಿಲ್ಲ. ಮತ್ತೊಬ್ಬರು ಮನೆ ಪ್ಲಾಟಲ್ಲಿ ಕೆಮಿಕಲ್ ಹೊಡೆದಾಗ ಆ ಪ್ಲಾಟಿಗೂ ಹೋಗ್ಬಾರ್ದು ನಾವು, ಅದು ಅತಿ ಮುಖ್ಯ. ನಾವೇನಪ್ಪ ಅಂದರೆ ನಮ್ಮದು ನಾವು ಯಾವುದೇ ನಿರ್ವಹಣೆ ಮಾಡೋದಾದ್ರೂ ನಾವು ನಮ್ಮ ಮನೇಲೇ ಇರಬೇಕು. ಮತ್ತೊಬ್ರು ಯಾರು ಕಳೆನಾಶಕ ಹೊಡೆದು ಬಂದರು, ಕೆಮಿಕಲ್ ಯಾವುದೇ ಹೊಡೆದು ಅವ್ರಿಗೆ thanks ಕೊಟ್ಟು ಬಂದ್ರೂ ನಮ್ಮ ಬೆಳೆ ಕಳ್ಕೊಳೋ ಸಾಧ್ಯತೆ ಇರ್ತೈತಿ. ಹೌದು, ಅವ್ರ ತೋಟಕ್ಕೆ ಹೊಡೆದ್ರೂ ಸಮಸ್ಯೆ ಇರ್ತೈತಿ. ಆದರೆ ನಾವು ಜವಾಬ್ದಾರಿ ನಮ್ಮಲ್ಲಿ ಇರ್ತೈತಿ ಸರ್ ಅದು.
ಸ್ವಲ್ಪ ಹೇಳಿ ಈಗ ಈ ರೇಷ್ಮೆ, ಮುಖ್ಯವಾಗಿ ರೇಷ್ಮೆ ಹುಳಗಳನ್ನು ಸಾಕುವಂಥದ್ದಾಗ್ಬೋದು ಅಥವಾ ಈ ಹಿಪ್ಪುನೇರಳೆ ಗಿಡವನ್ನು ಸಾಕುವಂಥದ್ದು, ಇದರಲ್ಲಿ ಏನೇನು ಸಮಸ್ಯೆಗಳೆಲ್ಲ ಬರ್ತವೆ?
ಹಿಪ್ಪುನೇರಳೆ ಸೊಪ್ಪಿಗೆ ಸರ್ ಇದು ಎಲೆ ಚುಕ್ಕಿ ರೋಗ, ಬೂದಿ ರೋಗ, ಅದಕ್ಕೆಲ್ಲ ಮೆಡಿಷನ್ ಹೊಡಿತಾರಂತೇಳಿ ಎಲ್ಲ ಅದಕ್ಕೂ ಮಾಡಲೇಬೇಕು. ಆದರೆ ಒಂದು ಮೊಟ್ಟೆ ಇಡೋದಕ್ಕಿಂತನೂ ಒಂದು ತಿಂಗಳ ಪೂರ್ವದಲ್ಲಿ ಅದಕ್ಕೆ ಏನಾದರೂ ಮೆಡಿಷನ್ ಮಾಡಿದ್ರೆ ಮಾಡ್ಕೊಳ್ಬೇಕಾದ್ರೆ ರೇಷ್ಮೆ ಬೆಳೆ ಇಡೋ ಟೈಮಿಗೆ ಯಾವುದೇ ಕೆಮಿಕಲ್ ಯೂಸ್, ದನಕರುಗಳಿಗೆ ಈ ನುಸಿ ರೋಗ ಔಷಧಿ ಹೊಡೆದ್ರೂ ರೇಷ್ಮೆ ಬೆಳೆ ಕಳ್ಕೊಳಂತ ನಾವು ಕಳ್ಕೊಂಡಿವು. ನುಸಿ ಕೂರ್ತಾವಂತೇಳಿ ಔಷಧಿ ಲಕ್ಷ್ಮಣ ರೇಖೆ ಕಂಬಿಗಳದು ನಾವು ಬೆಳೆ ಕಳ್ಕೊಂಡಿದ್ದು ಐತಿ. ಆದರೆ ಈಗ ಯಾವುದೇ ಯೂಸ್ ಮಾಡ್ತಾಯಿಲ್ಲ.
ಈಗ ಹೇಗೆ ನಿರ್ವಹಣೆ ಮಾಡ್ತೀರಿ?
ಇವಾಗ ಅದೇ ನಾವು ರೇಷ್ಮೆ ಗಿಡಕ್ಕೆ ದಿವಸನೂ ಅದೇ ಹೇಳಿದ್ನಲ್ಲ, ಗೋಮೂತ್ರ, ಅದರಿಂದನೇ ಇಳುವರಿ ಜಾಸ್ತಿ ಕಂಡುಹಿಡಿದೀವಿ. ಎಲ್ಲ ಕೊಟ್ಟಿಗೆ ಗೊಬ್ಬರ ಜೋಳಕ್ಕೆ ಎಲ್ಲದಕ್ಕೂ, ಅಡಿಕೆ ಮರಕ್ಕೂ ಹಂಗೆ ಎಲ್ಲ. ಅಂದರೆ ಅಡಿಕೆ ರೇಷ್ಮೆ ಇದರಲ್ಲೇ ಅಡಿಕೆ ಗಿಡನೂ ಉಂಟು, ಅದು ಪೈರು ಬರ್ತೈತೆ.
ಸ್ವಲ್ಪ ಈಗ ಈ ಜೋಳದ ಕೃಷಿಯ ಬಗ್ಗೆ ಹೇಳಿ, ಅದನ್ನು ಯಾವ ರೀತಿ ನಿರ್ವಹಣೆ ಮಾಡ್ತೀರಿ?
ಜೋಳ ಸರ್ ಮೊದಲೇ ಅದನ್ನು ಭೂಮಿ ಹದ ಮಾಡಿ ಇಟ್ಕೊಂಡು ಒಂದು ಫೂಟಿಗೆ ಒಂದು ಜೋಳದ ಕಡಿ ಹಾಕಿ, ಆದರೆ ನಾವು ಮಾರ್ಕೆಟಿಗೆ ಕಾಳು ಮಾಡಿ ಮಾರೋದಕ್ಕಿಂತನೂ ನಾವು ಅಂದರೆ ಎಲ್ಲದೂ ಬೇಕು, ಆದರೆ ನಾವು ನಮ್ಮ ಸಮಸ್ಯೆಗೆ ಅನುಗುಣವಾಗಿ ಜಾತ್ರೆಗೆ ಅಲ್ಲಿ ಇಲ್ಲಿ ಏನಾದ್ರು ಇದ್ದರೆ, ನಮ್ಮ ಊರಲ್ಲೇ ಏನಾದ್ರು ಕಾರ್ಯಕ್ರಮ ಆದರೆ ಸ್ವಲ್ಪ ಅದಕ್ಕಿಂತ ಕಡಿಮೆ ರೇಟ್ ಮಾಡಿದ್ರೂ ನಾವು ಲಾಭದಾಯಕ ಕಾಣ್ಬೋದು ಸರ್. ಈಗ ಅದನ್ನ ಕಾಳು ಮಾಡಿ ಮಾರಿದ್ರೆ ನಾವು ಹೆಚ್ಚಂದ್ರೆ ಅದು 50,000 ರೂಪಾಯಿ ಬೆಳೆ ಇತ್ತು. ಆದರೆ ನಾವು ಜಾತ್ರೆ ಅಲ್ಲಿ ಇಲ್ಲಿ ಹಾಕಿದಾಗ 4.5ರಿಂದ 5 ಲಕ್ಷ ರೂಪಾಯಿ ನಾನೇ ಮಾಡೀನಿ ಸರ್ ಒಂದು ಎಕರೆ ಒಳಗೆ. ಜಾತ್ರೆ ಎಲ್ಲಲ್ಲಿ ಹೋಗಿ ನಮ್ಮ TSS ಹಬ್ಬ ಎಲ್ಲ ಅಲ್ಲಿ ಇದರಲ್ಲಿ ನಮ್ಮ ಲೋಕಲಲ್ಲಿ. ಆದರೆ ಈಗ ಅಂದರೆ ಧೈರ್ಯ ಬೇಕು. ಒಂದು ಬೇಯಿಸಿ ಬೇಯಿಸಿ ಸರ್, ಬೇಯಿಸಿ ಸರ್, ಬೇಯಿಸಿ ಮಾರಿದರೆ ನಮ್ಮದೇ ಸ್ವಂತ ಉಪ್ಪು ಖಾರ ಹಚ್ಚಿ ನಾವೇ ಸ್ವಂತ ಮಾಡಿದಾಗ ನಮ್ಗೆ ಅದು ಲಾಭದಾಯಕ ಅಂತೈತಿ.
ಅದಂದರೆ ಬೇಯಿಸಿ ಕೊಡ್ತೀರಾ ಜಾತ್ರೆಯಲ್ಲೆಲ್ಲ ಹಾಗೆ ಉಪ್ಪು ಮೆಣಸು ಹಾಕಿ ಕೊಡ್ತೀರಿ?
ನಾವು ಒಟ್ಟಾರೆ ಬೆಳೆ ಮಾಡಿ ಮಾರ್ಕೆಟಿಗೆ ಹಾಕ್ತಾಯಿದ್ರು ಬೇಕು, ಆದರೆ ಇಂಥ ಅನುಕೂಲ ಇದ್ದಾಗ ಮಾಡ್ಕೊಂಡ್ರೆ ರೈತರಿಗೆ ಲಾಭ ಉಂಟು ಅಷ್ಟೇ. ಅದನ್ನೇ ನಂಬಿದ್ದಾಗ ನಾವು ಅದು ಮಾಡಲೇಬೇಕು ಅನಿವಾರ್ಯತೆ.
ಆಮೇಲೆ ಇದರಲ್ಲಿ ಏನೇನು ಸಮಸ್ಯೆಗಳು ಬರ್ತವೆ? ಇದರಲ್ಲಿ ಕಾಂಡ ಕೊರೆಯುವಂತಹ ಹುಳಗಳು ಅಥವಾ ಬೇರೆ ಏನು ಸಮಸ್ಯೆ ಬರ್ತದ?
ಹೌದು ಸರ್, ರಾಸಾಯನಿಕ ಯೂಸ್ ಮಾಡಿದಷ್ಟು ರೋಗ ಜಾಸ್ತಿ ಅನ್ನೋದು ನನ್ನ ಅನುಭವ. ಯಾಕಂದರೆ ರೇಷ್ಮೆಗೆ ಮೊದಲೇ ನಾವು ರಾಸಾಯನಿಕ ಹಾಕ್ಬೇಕಾದ್ರೆ ಬೆಳೆ 110 ಮೊಟ್ಟೆ ಇಟ್ಟು ಇದೇ ಈ ಪಟ್ಟಿಗೆ ಗೊಬ್ಬರ ಹಾಕಿದಾಗ 107 kg ಮಾಡೀನಿ. ಆದರೆ ಇವತ್ತು ಆ ರಾಸಾಯನಿಕ ಜಾಸ್ತಿ ಮಾಡ್ಬೇಕಂತೇಳಿ ಹೋಗಿ ನಾನೇ ಸೋತ್ಬಿಟ್ಟೆ. ಅಂದರೆ ಬೇಕು, ಈ ಊಟಕ್ಕೆ ಉಪ್ಪು ಬೇಕಾದಷ್ಟು ಹಾಕಲೇಬೇಕು, ಇಲ್ಲದ್ರೆ ಆಗೋದಿಲ್ಲ. ಹೌದೌದು ಹೌದು ಸರ್, ಅದೇ ವಿಪರಿಮಿತ ಮಾಡೋಕೆ ಹೋಗ್ಬಾರ್ದು.
ಈಗ ರೇಷ್ಮೆ ಕೃಷಿಯ ಬಗ್ಗೆ ಹೇಳಿ, ನಿಮಗೆ ಮೊಟ್ಟೆಗಳೆಲ್ಲ ಎಲ್ಲಿಂದ ತಗೊಂಡ್ಬರ್ತೀರಿ ಮತ್ತು ಆ ಹುಳಗಳ ಸಾಕಣೆ ಒಂದು ಕಟ್ಟಡದ ಒಂದು ನಿರ್ವಹಣೆ ಮಾಡುವಂಥದ್ದು, ಇದರ ಬಗ್ಗೆ ಹೇಳಿ.
ಹೌದು ಸರ್, ನಾವು ಈಗ ರೇಷ್ಮೆ ಬಗ್ಗೆ ಮೊಟ್ಟೆನ ಹಾಸನದಿಂದ ನಮ್ಮ ವಾತಾವರಣಕ್ಕೆ ತಕ್ಕಂಥದ್ದು ಹಾಸನ ಮೊಟ್ಟೆ ಸರ್.
ಹಾಸನ.
ಹಾಸನ ಮೊಟ್ಟೆ ನಮ್ಮ ಸಿರ್ಸಿ ಸಿದ್ದಾಪುರ, ಇದು ಸೀಲ್ಡ್ ಏರಿಯಾ ಸರ್. ಇದು ಬೀಜಕ್ಕೆ ಮಾತ್ರ ಬೆಳಿತಿರೋದು, ನಮ್ಮ ಬಿತ್ತನೆ ಗೂಡು ಇದು. ಅದಕ್ಕಾಗಿ ನಾವು ಅವರು ನಮ್ಮ ಮೇಲೆ ನಂಬಿಕೆ ಇಟ್ಟು ಆ ಮೊಟ್ಟೆ ಕೊಟ್ಟಿರ್ತಾರೆ, ನಾವು ಅಷ್ಟೇ ಸೂಕ್ಷ್ಮತೆ ಮೇಲೆ ಅವ್ರಿಗೆ ಬೆಳೆ ಮಾಡಿಕೊಡ್ಬೇಕು. ಒಟ್ಟಾರೆ ಮಾಡ್ಕೊಂಡು ಹೋಗಿ ಕೊಟ್ಟರು ಅಲ್ಲಿ ಅದು ಇದು ಕ್ರಾಸಿಂಗ್ ಹೋಗೋದಕ್ಕಾಗಿ ನಮ್ಗೆ ಅಷ್ಟು ಗೌರವ ಕೊಡ್ತಾ ಇದ್ದಾರೆ ಇಲ್ಲಿ ನಮ್ಮ ಸಿರ್ಸಿ ಸಿದ್ದಾಪುರ ಬೆಳೆಗೆ. ಈಗ ಅದಕ್ಕೆ ಮೇನಪ್ಪ ಅಂದರೆ ಮೇನ್ ಶುಚಿ ಅಂತ ಮೆಡಿಷನ್ ಇದೆ ಸರ್. ಅದು ಮನೆ ಕ್ಲೀನ್ ಮಾಡ್ಕೊಳ್ಳೋದು. ಆದರೆ ಏನಿಲ್ಲ, ಅದ್ರ ಭಯ ಪಡೋಂಥ ಕೆಲಸನೇ ಇಲ್ಲ. ಆದರೆ ಕೆಮಿಕಲ್ ಅನ್ನೋದು ಅದಕ್ಕೆ ಆಗೋದೇ ಇಲ್ಲ. ಮತ್ತೇನಾದರೂ ಬೆಳೆ ಫೇಲ್ ಆಗ್ತಾ ಇದ್ದರೆ ನಮ್ಮ ರೈತರಿಗೆ ಹೇಳ್ಬೇಕಂದ್ರೆ ಹೈಬ್ರಿಡ್ ಅಂತ ಇದೆ ಸರ್, ಅದು ರೋಗನೇ ಬರೋದಿಲ್ಲ, ಅದು ಮಾಡ್ಕೊಂಡು ಬದುಕ್ಬೋದು. ಹಾಂ,
ಇತ್ತೀಚಿನ ವರ್ಷಗಳಲ್ಲಿ ಯಾವ ರೀತಿ ಒಂದು ಸುಧಾರಣೆ ಆಗಿದೆ? ಈಗ ಆ ರೆಂಬೆ ಪದ್ಧತಿಯನ್ನು ಬಳಕೆ ಮಾಡುವಂತಹದ್ದಾಗ್ಬೋದು ಅಥವಾ ಸಾಣಿಗೆ ಮಾಡುವಂಥದ್ದು, ತಟ್ಟಿ.
ಸಾಣಿಗೆ ಹೌದು ಸರ್, ಮೊದಲು ತಟ್ಟಿತ್ತು ಸರ್.
ಹೌದು,
ಒಂದು 100 ಮೊಟ್ಟೆ ಮೇಯಿಸ್ಬೇಕಾದ್ರೆ 5-6 ಜನ ಬೇಕಾಗೋದು ಆಳು ಲೇಬರ್ಸು. ಈಗ ನಾವು ಒಬ್ಬರೇ ಇದು ಮಾಡ್ತಾಯಿದ್ದೀವಿ ಸರ್. ರೇಷ್ಮೆ ರೆಂಬೆ ಪದ್ಧತಿ ಬಂದಮೇಲೆ ನಾವೇ ಅದನ್ನ ಬೆಳಿಗ್ಗೆ ನಾವು 5 ಗಂಟೆಗೆ ಸೊಪ್ಪು ಕೊಟ್ಟು 6 ಗಂಟೆಗೆ ಕ್ಲೋಸು, ಸಂಜೆಗೆ 5 ಗಂಟೆಯಿಂದ 7 ಗಂಟೆವರೆಗೆ ಕ್ಲೋಸ್. ಅದು ರೇಷ್ಮೆ ಕೆಲಸನೇ ಇಷ್ಟು. ಹಗಲು ಮೇವು ಕೊಡೋದಲ್ಲ ನಾವು.
ಸರಿ.
ಬೆಳಗ್ಗೆ ಈಗಂತೂ ಹೀಟ್ ಇರೋದಕ್ಕಾಗಿ ನೈಟೇ ಒಂದು ಸ್ವಲ್ಪ 11 ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ ಮೇವು ಕೊಟ್ಟು ಅದ್ರ ಬೆಳೆ ಸಕ್ಸಸ್ ತಗೊಳ್ತಾ ಇದೀವಿ ಸರ್ ಈಗ ನಾವು.
ಈಗ ಕಾಯಿಲೆಗಳೆಲ್ಲ ಏನೇನು ಬರ್ತವೆ ಮತ್ತು ಅದು ಬಾರದ ಹಾಗೆ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮವನ್ನು ಅನುಸರಿಸಬೇಕಾಗ್ತದೆ ಈ ರೇಷ್ಮೆ ಹುಳಗಳಿಗೆ?
ಹಾಲು ತೊಂಡೆ ಅಂತ ಬರ್ತೈತೆ ಸರ್, ಈ ಸುಣ್ಣಕಟ್ಟು ಅಂತ ಬರ್ತೈತೆ ಸರ್. ಚಳಿಗೆ ಅದು ಸುಣ್ಣಕಟ್ಟು ಅಂತ ಬರೋದು. ಹಾಲು ಅಂತ ಬರೋದು ಸೊಪ್ಪು ನಾವು ಹೊಟ್ಟೆ ಆರಿಸಿ ಹೊಸದು ಸೊಪ್ಪು ಕೊಟ್ಟರೆ ಈ ಶುಗರ್ BP ಚಾಲು ಆದಂಗೆ ಅದಕ್ಕೂ ಒಂದು ಇದು ಬರ್ತೈತೆ. ಅದಕ್ಕೆ ಟೈಮ್ ಟೈಮ್ ತಪ್ಸಂಗಿಲ್ಲ ಸರ್. ಮತ್ತು ಬೆಡ್ ಹುಳಕ್ಕೆ ತಾಕೊಳ್ತಾ ಇದ್ದರೆ ಆದಷ್ಟು ತೆಳುವಾಗಿಡೋಕ್ಕೆ ನಾವು ಇದು ಮಾಡ್ತಾ ಇರಬೇಕು ರೇಷ್ಮೆನ. ಮತ್ತು ಜ್ವರ ಎತ್ತು ಅಂತೇಳಿ ಯಾರೋ ಅರ್ಮಾನ ಗಡ್ಬಡೆ ಮೇಲೆಲ್ಲ ಸೊಪ್ಪು ಕೊಡೋಕೆ ಹೋಗ್ಬಾರ್ದು. ಅದಕ್ಕೆ ಏನು ಅವರು ಏನು ಅಂಕುಶ್ ಅಂತ ನಮ್ಮ ಸರ್ಕಾರದಿಂದ ಸರ್ ಎಲ್ಲದು ಫ್ರೀಯಾಗೇ ಇದೆ ಉಂಟು, ಅದು ನಮ್ಮ ಇಲಾಖೆಯಿಂದ ಕೊಡ್ತಾ ಇದ್ದಾರೆ. ಅದರಿಂದಲೇ ನಾವು ಬೆಳೆ ಮಾಡ್ತಾಯಿದ್ದೀವಿ ಸರ್.
ಈಗ ರೇಷ್ಮೆ ಗೂಡು ಕಟ್ಟುವ ಬಗ್ಗೆ ಹೇಳಿ, ಈಗ ಇದರಲ್ಲಿ ಏನಾದರೂ ಸುಧಾರಣೆ ಆಗಿದೆಯಾ?
ಸರ್, ಈಗ ನಮ್ಮದು V1 ಅಂತ ತಳಿ ಬಂದಮೇಲೆ ಒಂದು ಅವರು ನಮ್ಮ ಇವರು ರೇಷ್ಮೆ ಗೂಡಿನಿಂದ ಒಂದರಲ್ಲಿ ಅದು ಗೂಡು ದಪ್ಪ ಬರ್ತಾಯಿದೆ ಸರ್. ಈಗ ಮೊದಲೇ ND 42 ಅಂತ ಒಂದು ತಳಿ ಇತ್ತು, ಅದು ಹುಳ ಗೂಡು ತಳುವ ಬರ್ತಾಯಿತ್ತು. ಈಗ ನಮ್ಗೆ ಇಳುವರಿನೂ ಚೆನ್ನಾಗಿ ಬರ್ತೈತೆ, 540ರಿಂದ 600 kg. ಆಗ 800-900 ರೂಪಾಯಿ ಗೂಡು ಬೇಕಾಗಿರೋದು. ಇವಾಗ ರೇಟು ಚೆನ್ನಾಗಿದೆ ಸರ್. ರೇಷ್ಮೆ ಮಾಡಿದರೆ ಒಳ್ಳೇದೇ ಅಂತ ಹೇಳ್ಬೋದು ನಮ್ಮ ಜೀವನಕ್ಕೆ.
ಈಗ ವರ್ಷಕ್ಕೆ ಸಾಮಾನ್ಯ ಎಷ್ಟು ಬೆಳೆಯನ್ನು ತೆಗಿಬಹುದು ಅಂದ್ರೆ ಈಗ ರೇಷ್ಮೆ ಗೂಡುಗಳದ್ದಾದ್ರೆ?
ವರ್ಷಕ್ಕೆ ಸರ್ 4 ಬೆಳೆ ಮಾಡ್ಬೋದು.
4 ಬೆಳೆ.
28ರಿಂದ 30 ದಿವ್ಸಕ್ಕೆ ಒಂದು ಬೆಳೆ ಬಂದುಬಿಡ್ತೈತೆ. ಸೊಪ್ಪು ಬೆಳೆಯೋಕೆ 40 ದಿವಸ ಬೇಕೇ ಬೇಕು. ಆದರೆ ಒಂದು 2 ತಿಂಗಳ 2.5 ತಿಂಗಳಿಗೆ ಒಂದು ಬೆಳೆ ಮಾಡ್ಬೋದು ಸರ್. ಒಂದು 2 ತಿಂಗಳು ದೊಡ್ಡ ಮಳೆ ಇರ್ತೈತಿ, ಮಾಡೋಕ್ಕಾಗೋದಿಲ್ಲ.
ಈಗ ಒಂದ್ಸರಿ ಗೂಡು ಕಟ್ಟಿದನ್ನು ಪ್ರತ್ಯೇಕ ತೆಗೆದು ನಂತರ ಆ ಜಾಗದ ಒಂದು ನಿರ್ವಹಣೆ ಮಾಡುವುದು ಅಂಥದ್ದು, ಸ್ವಚ್ಛತೆ ಮಾಡುವಂಥದ್ದು ಇದೆಲ್ಲ ಹೇಗೆ?
ಹೌದು ಸರ್, ಶುಚಿ ಅಂತ ಬರ್ತದೆ, ಸ್ವಚ್ಛತೆ ಮಾಡಲೇಬೇಕು. ಅವರು ಒಂದು ಮೆಡಿಷನ್ ಕೊಡ್ತಾರೆ ಶುಚಿ ಅಂತ, ಅದರಲ್ಲೇ ಕ್ಲೀನ್ ಮಾಡೋದು ಸರ್. ನಾವು ಬೇರೆದು ಯಾವುದು ಯೂಸ್ ಮಾಡ್ತಾ ಇಲ್ಲ.
ಸ್ಪ್ರೇ ಮಾಡೋದಾದ್ರೆ?
ಸ್ಪ್ರೇನು ಮಾಡ್ಬೋದು ಸರ್, ಇದು ನಲ ನಲ ಇದರಿಂದ ತೊಳಿಬೋದು
ಆಮೇಲೆ ಈಗ ಗೇರು ಕೃಷಿಯ ಬಗ್ಗೆ ಹೇಳಿ, ಈಗ ಯಾವ ರೀತಿ ಬರ್ತಾ ಇದೆ?
ಸರ್. ಗೇರು ಕೃಷಿ ಅಂತ ಅಂದರೆ ಅದಕ್ಕೆ ಯಾವುದೇ ನಮ್ಮದು ಜಾಗ ಸ್ವಲ್ಪ ಕಲ್ಲು ಮತ್ತು ಪ್ಲಾಟ್ ಸುತ್ತ ಬೇಲಿ ನಿರ್ವಹಣೆ ಮಾಡ್ಬೇಕಾದ್ರೆ ಅದು ಸುತ್ತನೂ ಅದನ್ನೇ ನಮ್ಗೆ ರೇಷ್ಮೆ ಮನೆಗೆ ನರಳಬೇಕಾಯ್ತು. ಅದಕ್ಕೆ ಚಪ್ರ ಮಾಡಿ ನೋಡಿದೆ, ಈಗ ಒಂದು 9 ವರ್ಷದಿಂದ ಸುತ್ತ ಗೇರ್ ಗಿಡನೇ ಹಾಕ್ತೆ, ಅದು ನರಳಿಸ್ಕೊಡ್ತು. ಅದೆಲ್ಲ ನೋಡಿ ಗೇರ್ ಮರದ ಮನೆ ಮರದಡಿಗೆ ರೇಷ್ಮೆ ಮನೆ ಇದ್ದರೆ ಒಳ್ಳೇದು ಅಂದರು. ನಾವು ಬೇರೆದು ಹಾಕಬೇಕು ಅಂತ ಗೇರ್ ಗಿಡನೇ ಹಾಕಿಸ್ಬಿಟ್ಟೆವು. ಈಗ ಒಟ್ಟು ಒಂದು 80 ಗಿಡ ಹಾಕಿದೆ. ಒಳ್ಳೆ ಸುತ್ತನ ಪ್ಲಾಟ್ ಸುತ್ತ ನೆರಳು ಆಯ್ತು, ಗೇರ್ ಬೀಜನೂ ಆಯಿತು. ಮಂಗ ಬಂದ್ರೂ ಮತ್ತೆ ರೇಷ್ಮೆ ಸೊಪ್ಪು ತರೋದಲ್ಲ, ಗೇರಣ್ಣು ತಿನ್ಕೊಂಡು ಹೋಗ್ತಾ ಇರ್ತವೆ. ಮತ್ತು ಕಬ್ಬು, ಹಾಂ, ಕಬ್ಬು ಮುರಿಯೋದಲ್ಲ, ಬೀಜ ಸಿಗ್ತೈತೆ ನಮಗೆ, ಹಣ್ಣು ತಿನ್ಕೋಕವೆ.
ಓಹೋ, ಬೀಜ ಸಿಗ್ತದೆ.
ಮಂಗ ಬರ್ದು ಅಂತೇಳಿ ನಾವು ಬೆನ್ನತ್ತ ಕೆಲಸನೇ ಇಲ್ಲ, ಗೇರಣ್ಣು ತಿನ್ಕೊಂಡು ಹೋಗ್ತಾ ಇರ್ತವೆ.
ಆಮೇಲೆ ಈಗ ತರಕಾರಿ ಕೃಷಿಯನ್ನು ಕೂಡ ನೀವು ಮಾಡ್ತಾ ಇದ್ದಂಥವ್ರು, ಇದರ ಬಗ್ಗೆ ಹೇಳಿ.
ತರಕಾರಿ ಕೃಷಿ ಸರ್, ಅದು ಒಂದು 2 ತಿಂಗಳ ಗದ್ದೆ ಖಾಲಿ ಇರ್ತೈತೆ ಅಂತೇಳಿ ಮತ್ತೆ ನಮ್ಮ ನಾನು ಅದೇ ಕಾರವಾರ ಹೋಗಬೇಕಾದ್ರೆ ಕಬ್ಬು ಹಾಕಿದ್ಬಿಟ್ಟೆ ನಮಗೆ ಅಲ್ಲಿ ಓಡಾಡೋಕ್ಕೆ 47 ಜನ ಹಿಂಗೆ ಅಲ್ಲಿ ಕರ್ಕೊಂಡು ಹೋಗ್ಬೇಕಾಗಿತ್ತು. ನಮ್ದು ಅನಿವಾರ್ಯತೆ, ದುಡ್ಡು ಬೇಕೇ ಬೇಕು, ಯಾರ ಹತ್ರ ಇಸ್ಕೊಂಡ್ರು ಕೊಡಲೇಬೇಕು. ನಾನು 40ದಿಂದ ಏನು ಮಾಡ್ಬೋದು ಅಂತ ಕಂಡು ಬಂದಿದ್ದು ಮೂಲಂಗಿ. ಮೂಲಂಗಿ ಹಾಕಿದೆ. ಮೂಲಂಗಿ ಹಾಕಿದ ನಂತರ 40 ದಿವಸಕ್ಕೆ ಅದು ಒಂದು 100 ಚೀಲಗಟ್ಟಲೆ ಸಿಕ್ಕ ಕಡಿತು.
ಓಹೋ.
300 ರೂಪಾಯಿ ಚೀಲ ಹಿಡಿದ್ರೆ 30,000 ರೂಪಾಯಿ. 40ದಿಂದಾಗ ಯಾರು ಸರ್ 30,000 ರೂಪಾಯಿ ಕೊಡ್ತಾರೆ ನಮಗೆ? ಎಲ್ಲ ಎಲ್ಲ ಆ ಲೆಕ್ಕಾಚಾರದಲ್ಲಿ ಎಲ್ಲ ಲೆಕ್ಕ ತಗೊಂಡು.
ಈಗ ಸ್ವಲ್ಪ ಇದರ ಕೃಷಿಯ ಬಗ್ಗೆ ಹೇಳಿ. ಈಗ ಮೂಲಂಗಿ ಬೆಳೆಸುವುದು ಹೇಗೆ?
ಮೂಲಂಗಿ ಸರ್ ಎಂತಿಲ್ಲ, ಭೂಮಿ ಹದ ಮಾಡಿ ಗೊಬ್ಬರದಲ್ಲಿ ಬೀಜ ಕಲಿಸ್ಕೊಂಡು ಒಂದು ಪ್ಯಾಕೆಟ್ ಬೀಜ ತಂದ್ಕೊಂಡ್ರೆ ಅರ್ಧ ಕೆ ಜಿದ ಒಂದು 3/4 ಎಕರೆ ಬರ್ತೈತೆ ಸರ್. ನಾನು ಮಾಡಿದ್ದು ಕೃಷಿ ಇಲಾಖೆ.
ಈಗ ಬೀಜ ಎಲ್ಲ ಸ್ಥಳೀಯವಾಗಿ ಸಿಗ್ತದಾ?
ಹೌದು ಸರ್, ಸೊರಬ ಸಿಗ್ತೈತೆ. ಒಳ್ಳೆ ಹೈಬ್ರಿಡೇ ತರ್ಬೇಕು ಸರ್ ಬೀಜನ.
ಓಹೋ.
ಅದು ಆ ಥರ ಗೊಬ್ಬರ ನಮ್ಮದು ಎಷ್ಟು ಕೊಟ್ಟಿಗೆ ಗೊಬ್ಬರ ಹಾಕ್ತೀವೋ ಆ ಥರ ಇಳುವರಿ ಬರ್ತೈತೆ ಸರ್.
ಈಗ ನೀರಾವರಿ ವ್ಯವಸ್ಥೆ ಎಲ್ಲ ಹೇಗೆ?
ನೀರಾವರಿ ಸರ್, ನಮ್ಮ ಮನೆ ಪಕ್ಕ ಹೊಳೆ ಐತಿ. ನಾನು ಜೋಳ ಅಲ್ಲಿ ಇಲ್ಲಿ ಹಿಂಗೆ ಈ TSS ಹಬ್ಬದಲ್ಲಿ ಜೋಳ ಮಾರಿದ ಒಂದು ಗದ್ದೆಯಲ್ಲಿ ಒಂದು ಈ ಕಾಳು ಮಾಡಿ ಮಾರಿದ್ರೆ ನಂಗೆ ಒಂದು 8,000 ಸಿಗ್ತತ್ತೇನೋ.
ಓಹೋ.
ಅಲ್ಲಿ ಮಾರಿದ ಇದರಲ್ಲಿ ನಂಗೆ ಹೆಚ್ಚು ಕಡಿಮೆ ಕಾನ್ಗೋಡು ಜಾತ್ರೆ ಅದು ಸೇರಿ ಒಂದು 2 ಲಕ್ಷ ರೂಪಾಯಿ ಸೇರಿತು. ಬೋರ್ ಮಾಡಿಸ್ದೆ ನಾ ಸರ್.
ಓಹೋ.
ಹಿಂಗೆ ಮಾಡಿದ್ದೆ ಬಿಟ್ಟರೆ ಮತ್ತು ಅದು ಎಕ್ಸ್ಟ್ರಾ ಕೊಟ್ಟಿದ್ರೆ ಮಾತ್ರ ನಮ್ಗೆ ಅದು ಹೇಳಿದ್ನಲ್ಲ ರೀ, ಪಂಪು ತರೋಕ್ಕೂ ಆಗ್ತಿರಲಿಲ್ಲ. ಆದರೆ ಒಂದೇ ಅಂದರೆ ನಾವು ಮಾಡಿ ಶ್ರಮ ಅನ್ನೋದಕ್ಕಿಂತನೂ ನಾವೆಲ್ಲ ನೋಡ್ಕೊಂಡು ಆ ಬೆಳೆ ಜೋಳನೆಲ್ಲ ಒಯ್ದು.
ಸಮಯಕ್ಕೆ ಸರಿಯಾಗಿ ಏನು ಮಾಡಬೇಕು ಅದನ್ನು ಮಾಡ್ಕೊಂಡಿರಿ.
ಹೌದು ಸರ್, ಸಮಯಕ್ಕೆ ಸರಿಯಾಗಿ ಅದು ಏನು ಲಾಭ ನಮ್ಮ ಇದರಲ್ಲಿ ಏನು ಲಾಭ. ಮತ್ತು ಬೆಲ್ಲನೂ ಹಂಗೆ ಕಬ್ಬು ಕೊಡ್ತೀವಿ, ಉಳಿದು ಅವ್ರು ಸಣ್ಣ ದೊಡ್ಡ ಕಬ್ಬು ಮಾತ್ರ ಒಯ್ತಾರೆ. ಸಣ್ಣ ಕಬ್ಬು ಒಂದು 30-40 ಕ್ಯಾನ್ ಬೆಲ್ಲ ಆಗ್ತೈತಿ. ಈಗ 2600 ರೂಪಾಯಿ ಸರ್. ಇವತ್ತು ಬೆಳಿಗ್ಗೆನೂ ಬೆಲ್ಲ ಕೊಟ್ಟೆವು ನಾವು, 30 ಕ್ಯಾನ್ ಕೊಟ್ಟೆವು
ಓಹೋ. ಸ್ವಲ್ಪ ಇದ್ರ ಬಗ್ಗೆ ಹೇಳಿ, ಈಗ ಬೆಲ್ಲ ತಯಾರಿ ಮಾಡೋ ಬಗ್ಗೆ ಹೇಳಿ.
ಸರ್. ಬೆಲ್ಲ ತಯಾರು ಮಾಡೋದ್ರೆ ನಮ್ಮ ಕಡೆ ಆಲೆ ಕಣೆ ಅನ್ನೋದು ಇಲ್ಲೇ ಇಲ್ಲೇ ಇದೆ ಸರ್.
ಆಲೆ ಮನೆ ಹಬ್ಬ ಮಾಡ್ತೀರಾ? ಇಲ್ಲ.
ಆಲೆ ಮನೆ ಹಬ್ಬ ಅಂದರೆ ಆಲೆ ಮನೆ ಹಬ್ಬ.
ಹಾಂ, ಸರಿ ಸರಿ ಸರಿ, ಹೇಳಿ.
ನಾವು ಇಲ್ಲಿ ಕಬ್ಬು ಬೆಳ್ಕೊಂಡು ಅವ್ರು ದೊಡ್ಡ ಕಬ್ಬೆಲ್ಲ ನಾವು ಅಲ್ಲಿ ಈ ತುಳಸಿ ಮದುವೆಗೆ ಅಂತೇಳಿ ಹಾಲು ಕಬ್ಬಿನ ಹಾಲಿಗೆಲ್ಲ ಒಯ್ತಾರೆ ಸರ್. ಅವ್ರು ಸಣ್ಣ ಕಬ್ಬು ಒಯ್ಯಲ್ಲ.
ಹಾಂ,
ಅದನ್ನ ನಾವು ಬೆಲ್ಲ ತಯಾರು ಮಾಡಿ ಇಲ್ಲೇ ಲೋಕಲಾಗೆ ಕೊಡ್ತೀವಿ ಸರ್.
ಸ್ವಲ್ಪ ಈಗ ಆಲೆಮನೆಯ ಬಗ್ಗೆ ಹೇಳಿ, ಅಂದರೆ ಯಾವ ರೀತಿ ಬೆಲ್ಲ ತಯಾರು ಮಾಡೋದು, ಇದ ಕಟಾವು ಮಾಡುವಂಥ ಒಂದು ಸಂದರ್ಭ, ಇದ್ರ ಬಗ್ಗೆ ಎಲ್ಲ ಹೇಳಿ.
ಸರ್, ಕಟಾವು ಮಾಡೋದಂತ ಅಂದರೆ ಬೆಲ್ಲ ಕಟಿಂಗ್ ಮಾಡಿದ ನಂತರ 11 ತಿಂಗಳು ಆಗಲೇಬೇಕು ಸರ್.
ಈಗ ನಾಟಿ ಮಾಡಿ 12 ತಿಂಗಳಾಗಬೇಕು, 11 ತಿಂಗಳು
11 ತಿಂಗಳ ಕಬ್ಬು ನಾಟಿ ಮಾಡಿ ಆದಮೇಲೆ ಅದನ್ನ ಕಟಿಂಗ್ ಮಾಡಿ ಆಲೆಗಾಣಕ್ಕೆ ಹಾಕ್ತೀವಿ ಸರ್. ಆಲೆಗಾಣಕ್ಕೆ ಹಾಲು ತೆಗೆದ ನಂತರ ಕೊಬ್ಬರಿಗೆ ಹಾಕಿ ಬೆಲ್ಲ ಬಚ್ಚಿ, ಆ ಮೊದಲೇ ಕಟ್ಟಿಗೆಯಲ್ಲೆಲ್ಲ ಮಾಡ್ತಿದ್ವಿ ಬೆಲ್ಲನ. ಈ ಕಟ್ಟಿಗೆ ಇಲ್ದಿಕ್ಕಾಗಿ ಅಲ್ಲೇ ನಮ್ಮ ಕಬ್ಬಿನ ಸಿಪ್ಪೆನೇ ಅದನ್ನೇ ಯೂಸ್ ಮಾಡ್ಕೊಂಡು ಒಣಸ್ಕೊಂಡು ಅದರಲ್ಲೇ ಬೆಲ್ಲ ಬೇಯಿಸ್ಕೊಂಡು ಇಲ್ಲೇ ನಮ್ಮ ಲೋಕಲಾಗೆ ಅದ್ರ ಮಾರ್ತಾಯಿದ್ದೀವಿ ಸರ್.
ಒಣಗಿಸ್ಕೊಂಡು ಅದರಲ್ಲಿ. ಈ ಒಳ್ಳೆಯ ಗುಣಮಟ್ಟದ ಬೆಲ್ಲ ಅಂದರೆ ಹೇಗಿರಬೇಕು?
ಗುಣಮಟ್ಟದ ಬೆಲ್ಲ ಸರ್, ನಾವು ಕೊಟ್ಟಿಗೆ ಗೊಬ್ಬರ ಹಾಕಿದ್ದು ಗುಣಮಟ್ಟನೇ ಅದು. ಮತ್ತು ಬೇರೆ ಯಾವುದು ಗುಣ ಸಾವಯವ ರೀತಿಯಲ್ಲಿ ಮಾಡಿದ ಬೆಲ್ಲಕ್ಕೆ ಮಾತೇ ಇಲ್ಲ.
ಸಾವಯವ ರೀತಿಯಲ್ಲಿ ಮಾಡಿ.
ಬೆಲ್ಲದ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮದು ಈ ಕೊಟ್ಟಿಗೆ ಗೊಬ್ಬರದ್ದು ಮತ್ತೊಂದು ಅಂದರೆ ಭೂಮಿಗೆ ಎಷ್ಟು ರಾಸಾಯನಿಕ ಯೂಸ್ ಮಾಡ್ತೀವಿ ಬೆಲ್ಲ ಇಡೋಕ್ಕಾಗಲ್ಲ ಸರ್. ಅದು ಅಷ್ಟೇ ನಾವು ಹೇಳ್ಬೇಕಾಗಿದಂದರೆ.
ಹೌದು ಹೌದು. ಹ್ಞೂ ಹ್ಞೂ. ಈಗ ಅದರಲ್ಲಿ ಸುಣ್ಣ ಮಿಶ್ರಣ ಮಾಡೋದು ಅಂಥದ್ದೆಲ್ಲ ಬೇಕಾಗ್ತದಾ?
ಇಲ್ಲ ಸರ್, ನಾವು ಏನಿಲ್ಲ, ಬೆಲ್ಲ ಬಚ್ಚಿದ ನಂತರ ಅದಕ್ಕೆ ಮತ್ತೆ ಏನು ಹಾಕ್ಬೇಕನ್ನೋದಿಲ್ಲ, ನ್ಯಾಚುರಲ್ಲು ಏನು ಬೇಡ ಸರ್.
ಅಲ್ಲ, ಬೆಲ್ಲ ಮಾಡುವಾಗ.
ಬೆಲ್ಲ ಬಚ್ಚಿದ ನಂತರ ನ್ಯಾಚುರಲ್ ಬೆಲ್ಲ ಬಂದೇ ಇರ್ತೈತಿ.
ಹಾಂ ಹಾಂ.
ಹಾಂ,
ಅದನ್ನೇನು ನೀವು ಬಕೆಟ್ ಬೆಲ್ಲ ಅಂತ ಮಾಡ್ತೀರೋ ಅಥವಾ
ಇಲ್ಲ ಸರ್, ಗಟ್ಟಿ ಮಾಡೋದು ನಮ್ಮದೆಲ್ಲ ಇಲ್ಲಿ ಜೋನಿ ಬೆಲ್ಲ ಅಂತ ಬರ್ತದೆ ಸರ್, ಜೋನಿ ಬೆಲ್ಲ ಅಂತ ಬರ್ತದೆ ಸರ್.
ಜೋನಿ ಬೆಲ್ಲ? ಹಾಂ ಹಾಂ.
ಇಲ್ಲಿ ಯೂಸ್ ಮಾಡೋದು ಅದೇ ಬೆಲ್ಲ.
ಏನು ವ್ಯತ್ಯಾಸ ಜೋನಿ ಬೆಲ್ಲಕ್ಕೂ ಮತ್ತು ಈ ಗಟ್ಟಿ ಬೆಲ್ಲಕ್ಕೂ?
ಅದು ಹುಳಿನೇ ಬರೋದಲ್ಲ ಸರ್, 2-3 ವರ್ಷ ಇಟ್ಟರು ಏನೂ ಬರೋದಿಲ್ಲ, ಆರೋಗ್ಯಕ್ಕೂ ಮತ್ತು ಒಳ್ಳೆಯದು.
ಹಾಂ ಹಾಂ.
ಮತ್ತು
ಈಗ ಚಹಾಕ್ಕೋ ಅಥವಾ ಕಾಫಿ ಮಾಡಬೇಕಿದ್ರೆ ಎಷ್ಟಂತ ಪ್ರಮಾಣ ನಿರ್ಧಾರ ಮಾಡೋದು ಹೇಗೆ ಅದು?
ಹಾಂ, ಒಂದು ನಮ್ಮ ಅಂದಾಜು ಅಂತಿಲ್ಲ ಸರ್, ಸಕ್ಕರೆ ಪ್ರಮಾಣ ನಮ್ಗೆ ಅಂದಾಜೇ ಇಲ್ಲ.
ಅಂದಾಜು?
ಈ ಸಕ್ಕರೆ ಬೆಲ್ಲದಲ್ಲಿ ಅಷ್ಟೊಂದು ತಿಂದರೆ ಒಂದು ಲೋಟ ಬೆಲ್ಲ ಅಷ್ಟು ತಿಂದರೆ ಗದ್ದೆ ಮಧ್ಯಾಹ್ನ ಹಸುವೆ ಆಗೋದಲ್ಲ ಸರ್ ಆ ಲೆಕ್ಕದಲ್ಲಿ, ಆ ಥರ.
ಹ್ಮ್ ಹ್ಮ್ ಹ್ಮ್. ಈಗ ಸಕ್ಕರೆಗೆ ಹೋಲಿಸಿ ನೋಡಿದರೆ ಇದು ಜೋನಿ ಬೆಲ್ಲ ಒಳ್ಳೇದು ಅಂತ ಹೇಳ್ತೀರಿ.
ಹೌದು ಸರ್, ಹೌದು ಸರ್, ಒಳ್ಳೇದು ಸರ್ ಬೆಲ್ಲ.
ಈಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನೀವು ತೊಡಗಿಸಿಕೊಂಡು ಎಷ್ಟು ಸಮಯ ಆಯಿತು ಮತ್ತು ಇದರಲ್ಲಿ ಯಾವ ರೀತಿ ನಿಮಗೆ ಅನುಕೂಲ ಆಗಿದೆ?
ನಾವು ಧರ್ಮಸ್ಥಳ ಸಂಘದಲ್ಲಿ ಸೇರ್ಕೊಂಡು ಸರ್ ಈಗ ಒಂದು 10-12 ವರ್ಷ ಆಯಿತು. 10-12 ವರ್ಷದಲ್ಲಿ ನಮಗೆ ಮೇನ್ ಅಂದರೆ ಆ ವಾರದಲ್ಲಿ ಒಂದು ಶ್ರಮ ವಿನಿಮಯನೇ ನಮಗೆ ಮೇನ್ ಕಾರಣ ನಮ್ಮ ಕೃಷಿಗೆ. ನಾವು ಎಕ್ಸ್ಟ್ರಾ ದುಡ್ಡು ಯಾವತ್ತಕ್ಕೂ ನಾವು ಲೇಬರ್ ಅಂತ ಹಾಕ್ತಾ ಇಲ್ಲ ಇನ್ನುವರೆಗೂ.
ಹಾಂ ಹಾಂ.
ಇಷ್ಟು ಈಗ ಇಷ್ಟು ಕೆಲಸ ಮಾಡಿದ್ರು ನಾವು 5-6 ಲಕ್ಷ ಬೆಳೆ ಮಾಡ್ತಿದ್ರು ಸ್ವಂತ ಮಾಡ್ತಾಯಿದ್ದೀವಿ ಸರ್.
ಕೂಲಿ ಅಂತ ಹಾಕೋದಿಲ್ಲ. ಹಾಂ ಹಾಂ.
ರೇಷ್ಮೆ ರೆಂಬೆ ಪದ್ಧತಿ, ಕಬ್ಬು ಒಂದು ದಿವಸ ನಮ್ಮದೇ ಎತ್ತು ಉಂಟು, ಪಟ್ಟೆ ಹೊಡ್ಕೊಂಡ್ಬಿಟ್ರೆ ನಾವೇ ಮನೆಯಾಗಿದ್ದರೆ ನಾವು ಅಷ್ಟು ವರ್ಷ ನಮ್ಮ ತಾಯಿ, ನಾನು, ನಮ್ಮ ಮನೆ ಹೆಂಡತಿ ಎಲ್ಲ ನಾವೇ ಕೆಲಸ ಮಾಡಿಬಿಡ್ತೀವಿ. ಈ ಕಬ್ಬು ಕಟಿಂಗ್ ಮಾಡ್ಬೇಕಾದ್ರೆ ಸಂಘದವರೆಲ್ಲ ಸೇರಿ ಒಂದು 2 ದಿವಸ ಮಾಡಿಬಿಟ್ಟೆವು ಅಂದ್ರೆ ಮುಗೀತು.
ಹಾಂ ಹಾಂ.
ಈಗ ಒಂದು ಈ ಕಬ್ಬಿನಾಗ ಅಂತಿಲ್ಲ ಅಂದ್ರೆ ಒಂದು 60-70 ಕ್ಯಾನ್ ಬೆಲ್ಲ ಮಾಡೇ ಮಾಡ್ತೀವಿ ವರ್ಷನೂ.
ಹಾಂ ಹಾಂ ಹಾಂ. ಈಗ ನಿಮ್ಮ ಸಂಘದ ಇತರ ಸದಸ್ಯರೆಲ್ಲ ಏನು ಮಾಡ್ತಾರೆ?
ಅವರು ಮೊದಲು ಎಲ್ಲರೂ ಹಿಂಗೆ ಇದಾಗಿತ್ತು, ನಾವೆಲ್ಲ ಒಟ್ಟುಗೂಡಿದ ಮೇಲೆ ನಾವು ಅವರು ನಾವೆಲ್ಲ ಸೇರಿ ಎಲ್ಲರೂ ಬೆಳೆ ಮಾಡ್ತಾಯಿದ್ದಾರೆ.
ಅವರು ಕಬ್ಬು ಬೆಳೀತಾರೆ.
ಹೌದೌದು, ಕಬ್ಬು ಬೆಳೀತಾರೆ ಎಲ್ಲ. ಕೆಲವ್ರು ಮಾಡ್ತಾಯಿಲ್ಲ, ಆದರೆ ಅವ್ರಿಗೆ ಮಾಡ್ಬೇಕನ್ನೋದು ಒಂದು ಈಗೆಲ್ಲ ನೋಡಿ ಮನೋಭಾವನ ಬಂದಿದೆ ಸರ್ ಎಲ್ಲರಿಗೂ. ನಮ್ಮದು ಅಂದರೆ ಖರ್ಚು ಕಡಿಮೆ, ಇನ್ಕಮ್ ಜಾಸ್ತಿ ಅನ್ನೋದ್ರ ಬಗ್ಗೆನೂ ಎಲ್ಲರಿಗೂ ಜೀವನಕ್ಕೆ ಯಾವುದೇ ಕೊರತೆ ಇಲ್ಲ ಸರ್. ಈಗ ತಿಂಗಳಿಗೆ ಒಂದು 50,000 ರೂಪಾಯಿ ಸಂಬಳ ನಾನೇ ತಗೊಂತ ಇದ್ದೀನಿ ನಮ್ಮ ಮನೆಯಲ್ಲೇ, ಅನ್ನೋಕ್ಕೇನು ಇದಿಲ್ಲ ಸರ್.
ಆಮೇಲೆ ಈಗ ಬೇರೆ ಬೇರೆ ಉತ್ಪನ್ನಗಳನ್ನು ನೀವು ಮಾರಾಟ ಮಾಡ್ತಾ ಇದ್ದೀರಿ, ವಿಶೇಷವಾಗಿ ಈ ಕಬ್ಬನ್ನು ಕೂಡ ಮಾರಾಟ ಮಾಡ್ತೀರಿ. ಕಬ್ಬನ್ನು ನೇರವಾಗಿ ಮಾರಾಟ ಮಾಡೋದ್ರ ಜೊತೆಗೆ ಬೆಲ್ಲ ಮಾಡಿಯೂ ಕೂಡ ಮಾರಾಟ ಮಾಡ್ತೀರಿ.
ಬೆಲ್ಲನೂ
ಮಾರಾಟದ ವ್ಯವಸ್ಥೆ ಎಲ್ಲ ಹೇಗೆ? ಇಲ್ಲಿ ಸ್ಥಳೀಯವಾಗಿ ಬೇಡಿಕೆ ಇದೆಯೋ ಅಥವಾ ದೂರಕ್ಕೆ ತಗೊಂಡು ಹೋಗ್ತೀರಾ ಹೇಗೆ?
ಇಲ್ಲ ಸರ್, ಬೆಲ್ಲ ಇಲ್ಲೇ ನಾವು ಬೆಳೆದಿದ್ದ ಬೆಲ್ಲ ಇಲ್ಲೇ ಮಾರ್ಬೋದು ಸರ್. ಯಾಕಂದರೆ ನಾವು ಈ ಥರ ಮಾಡಿದ ಬೆಲ್ಲಕ್ಕೆ ಭಾರಿ ಬೇಡಿಕೆ ಉಂಟು ಸರ್. ಬೆಂಗಳೂರಿಂದೆಲ್ಲ ಬಂದು ಒಯ್ದಾರೆ ನಮ್ಮದೇ ಬೆಲ್ಲನ.
ಓಹೋ.
ಈಗ ಕೆಲವು ಕಾಂಟ್ಯಾಕ್ಟ್ ಇದ್ದಾರೆ, ಅದು ನಮ್ಗೆ ಇಲ್ಲಿದ್ದರೆ ಕೊಡೋಕ್ಕೆ ಆಗ್ತಾಯಿಲ್ಲ. ಒಂದೊಂದು ವರ್ಷ 100 ಕ್ಯಾನೆಲ್ಲ ಬೆಳೆದೆ ಅವ್ರ ಕಾಂಟ್ಯಾಕ್ಟ್ ಮೇಲೆ. ಆದರೆ ಈಗ ನಮ್ಮ ಕೈಯಾಗಷ್ಟೇ ಕೆಲಸ ಮಾಡ್ಬೇಕಂತೇಳಿ ಮತ್ತೆ ಬಂದು ಮಾಡಿದೆವು ಸರ್.
ಹಾಂ ಹಾಂ ಹಾಂ.
ಅಂದರೆ ಅದು ಲೇಬರ್ ಚಾರ್ಜಿಗೆ ಹೋಗ್ಬಿಡ್ತೈತೆ ಅಂತೇಳಿ ಇದು ಸ್ಟಾಕು ನಮಗೆ.
ಹಾಂ ಹಾಂ. ಹಾಂ. ಈ ತರಕಾರಿ ಎಲ್ಲ ಮಾರಾಟ ಹೇಗೆ?
ತರಕಾರಿ ಸರ್ ಸಾಗರ ಮಾರ್ಕೆಟ್ ಬುಧವಾರ ದಿವಸ ಬೆಳಿಗ್ಗೆ ಒಂದು 10 ಕಿಲೋಮೀಟ್ರ್ ಆಗೈತೆ ಸರ್.
ಎಷ್ಟು ದೂರ ಇಲ್ಲಿಂದ ಸಾಗರ? ಅಷ್ಟೇ. ಹಾಂ.
ಒಂದು 200 ರೂಪಾಯಿ ಖರ್ಚು ಮಾಡಿದ್ರು ನಮಗೊಂದು 25 ಚೀಲ ಹಿಕ್ಕಿ ಹೋದ್ರೂ ಲಾಭದಾಯಕ ಆಗಿ ಕಾಣ್ತಾಯಿದೆ ಸರ್.
ಬಹಳ ಸಂತೋಷ ಜಯಂತ್ ಧರ್ಮನಾಯ್ಕ ಅವರೇ. ಬೇರೆ ಬೇರೆ ಬೆಳೆಯನ್ನು ನೀವು ಬೆಳೀತಾ ಇದ್ರಿ, ಜೊತೆಗೆ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿಯೂ ಕೂಡ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ರಿ. ಶ್ರಮಪಟ್ಟು ಕೆಲಸ ಮಾಡಬೇಕು, ಜೊತೆಗೆ ಒಂದು ಯೋಜಿತವಾಗಿ ಕೆಲಸವನ್ನು ಮಾಡಬೇಕು ಎನ್ನುವಂಥ ಒಂದು ನಿಮ್ಮ ಅನುಭವದ ಮಾತನ್ನು ಹೇಳಿದಿರಿ. ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ರೈತ ಬಾಂಧವರೇ, ಇದುವರೆಗೂ ಮಿಶ್ರ ಕೃಷಿ ಅನುಭವಗಳನ್ನು ಕೇಳಿದಿರಿ. ಸಿದ್ದಾಪುರ ತಾಲೂಕು ಆಡುಕಟ್ಟೆ ಗ್ರಾಮದ ಜಯಂತ್ ಧರ್ಮ ನಾಯ್ಕ್ ಅವರಿಂದ.
ಇವರನ್ನ ಸಂದರ್ಶಿಸಿದವರು TS Prasad.
ಇದುವರೆಗೆ ಕಿಸಾನವಾಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.